ಕಂಪಿರುವುದು ಹೂವಿನಲ್ಲಿ, ಇಂಪಿರುವುದು ಗಾನದಲ್ಲಿ, ನಾನಿನ್ನ ಪ್ರೀತಿಯಲ್ಲಿ ಸುಖ ಕಂಡೆ ಬಾಳಲಿ.
ಎಂದೆಂದು ಹೀಗೆ ಇರುವ ಆಸೆ ನನಗೆ, ನೀನೆಲ್ಲೋ ಅಲ್ಲಿ ನಾನು ಬರುವೆನು.
ನಾ ಬಿಡುವೆನೆ,
ನನ್ನಿನ ಕೊಡುವೆನೆ,
ಒಲಿದರು ಮುನಿದರು
ಕರೆದರು ಜರಿದರು, ನೀ ನನ್ನ ಪ್ರಾಣವು, ನಿನ್ನಲ್ಲೇ ಪ್ರೇಮವು, ನೀ ನನ್ನ ಪ್ರಾಣವು, ನಿನ್ನಲ್ಲೇ ಪ್ರೇಮವು,
ನೀ ನನ್ನ ಪ್ರಾಣವು, ನಿನ್ನಲ್ಲೇ ಪ್ರೇಮವು, ನೀ ನನ್ನ ಪ್ರಾಣವು, ನಿನ್ನಲ್ಲೇ ಪ್ರೇಮವು, ನಾ ಬಿಡುವೆನೆ, ನನ್ನಿನ ಕೊಡುವೆನೆ.
ನನ್ನಿನ ಕೊಡುವೆನೆ.
ಆಹಾ
Thank you sir, thank you.
ಧನ್ಯವಾದಗಳು.
ಮುಂದಿನ ಗೀತೆ ನಮ್ಮ ಗಿರೀಶ್ ಸರ್ ಅವ್ರ ಕಡೆಯಿಂದ.
ಇದೊಂದು ಹೇಳ್ಬಿಡಿ, ಹೊರಟು ಬಿಡ್ತೀನಿ ನಾನು. ಹಲೋ,
ಸುಕನ್ಯನಾ ಯಾರು? ಓಕೆ, ಮುಂದಿನ ಗೀತೆ ನಮ್ಮ ಗಿರೀಶ್ ಸರ್ ಅವ್ರ ಜೊತೆಗೆ ನಮ್ಮ ನಾಗಿಣಿಯವರನ್ನು ಧ್ವನಿಗೂಡಿಸ್ತಾ ಇದ್ದಾರೆ.
ಬನ್ರಿ ಗೌರಮ್ಮ ಅವರೇ, ಸುವರ್ಣ ಕರ್ನಾಟಕ ಅಧ್ಯಕ್ಷರಾಗ್ಬಿಟ್ಟು ನೀವು ರಾಜ್ಯದಲ್ಲಿ ನಮ್ಮನ್ನ ಕಡೆಗಣ್ತೀರಲ್ಲ, ಬನ್ನಿ ಸ್ಟೇಜ್ಗೆ. ಹಾಂ, ನಂದಲ್ಲ ಕಾರ್ಯಕ್ರಮ ಕರಿಕೆ, ನಾನೇ ಒಬ್ರು ಕರ್ತೀನಿ, ಅದಕ್ಕೆ ಬನ್ನಿ ಅಂತ ಇದ್ದೀನಿ ಈಗ. ಏ ಬನ್ನಿರಿ ಸ್ಟೇಜ್ಗೆ, ಸಾಕ್ಷಿ ಬೇಕಲ್ಲ ನಮಗೆ ನೀವು ಬಂದಿದ್ದೀರಿ ಅಂತ.
ಕೃಷ್ಣಮೂರ್ತಿ ಸರ್.
ಬನ್ನಿ ಬನ್ನಿ ಮೇಡಮ್, ಅದಕ್ಕೆ ನಾನು ಕರೀತಾ ಇರೋದು ಮೇಡಮ್. ಬನ್ನಿ ಮೇಡಮ್, ಇಷ್ಟು ಕರ್ಸ್ಕೋಬಾರದು ವೇದಿಕೆಗೆ. ಬನ್ನಿ ಬನ್ನಿ ಬನ್ನಿ, ಇಲ್ಲಿಗೆ ಬನ್ನಿ, ನಮ್ಮ ಜೊತೆ ಇರಿ.
ಹಾಂ ಸರಿ, ಇನ್ನೊಂದೊಂದು ಹಾಡು ಬೇಡ, ಆಮೇಲೆ ಹಾಡು ಸರ್.
ಮೇಡಮ್ ಒಂಚೂರು ಬರ್ತೀರಾ ಸರ್? ಮಾಡ್ತೀರಾ ಒಂಚೂರು ಬರ್ತೀರಾ ನೀವೇನೆ? ಹಾಂ, ವಿಡಿಯೋ ಮಾಡೋಕ್ಕೆ ಇದೆಲ್ಲ ಜಾಸ್ತಿ ಆಯಿತು. ಹಲೋ, ಇದೇನಾ?
ಹಾಂ, ಎಂದೆಂದು ಎಲ್ಲೆಲ್ಲಿ
ಎಲ್ಲೆಲ್ಲಿ ಎಲ್ಲೆಲ್ಲಿ ನಾನು ಎಲ್ಲೆಲ್ಲಿ ನೋಡಲಿ, ಅದೇ ತಾನೆ?
ಹಾಂ.